ನಮ್ಮ ಎದುರಾಳಿಗಳು ಹೇಳ್ತಾರೆ, ನಾನು ಗುಲಾಬಿ ಹೂವು ಅಂದ್ಬಿಟ್ಟು ಮೋದಿಯವರಿಗೆ ಮುಟ್ಟುತ್ತೆ ಗೆದ್ದಿಲ್ಲ ಅಂತ. ಗುಲಾಬಿ ಹೂವು ಮುಟ್ಸೋದು, ಗುಲಾಬಿ ಹೂವು ಮುಟ್ಸೋದಲ್ಲ, ಎಲ್ಲರೂ ಸೇರ್ಕೊಂಡು ಪಾರ್ಲಿಮೆಂಟಿಗೆ ಕಳ್ಸೋದು ಈ ಭಾಗದ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ. ಅವ್ರಿಗೆ ಮಾತಾಡಕ್ಕೆ ಬಂದ್ರೆ ಸರಿ, ಅವ್ರಿಗೆ ಅಡುಗೆ ಮಾಡಕ್ಕೆ ಲಾಯಕ್ ಹೊರತು ಪಬ್ಲಿಕ್ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ.
Shivashankarappa ಹೇಳಿದ್ರು, ಬೆಳಿಗ್ಗೆ ಪೇಪರಲ್ಲಿ ಕೊಟ್ಟಿದ್ದಾರೆ, ಅವ್ರು ಅಡುಗೆ ಮಾಡೋಕ್ಕಷ್ಟೇ ಲಾಯಕ ಅಮ್ಮ, ಏನು ಕೆಲಸ ಏನು ಮಾತಾಡೋಕ್ಕೆ ಬರಲ್ಲ, ಅವ್ರನ್ನ ಯಾತಕ್ಕೆ ಇದಕ್ಕೆ ಅವ್ರು ಅಡುಗೆ ಮಾಡ್ಕೊಂಡಿದ್ರೆ ಸಾಕು ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಹೆಣ್ಮಕ್ಳು ಯಾವ ಯಾವ ಇದ್ರಲ್ಲಿ ಬೆಳೆದಿಲ್ಲ, ಯಾವ ಯಾವ ಸ್ಥಾನದಲ್ಲಿಲ್ಲ ಅವರು. ಆಕಾಶದಲ್ಲಿ ಹಾರೋ ಅಂಥ ಸ್ಥಿತಿನೂ ಇದೆ, ಎಲ್ಲ ಇದರಲ್ಲೂ ಅವರು ಮುಂದುವರೆದಿದ್ದಾಳೆ ಅನ್ನೋದು ಅಜ್ಜಂಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಆದರೂ ನೀವೆಲ್ಲ ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಮಾಡಿಟ್ಟು ಗಂಡು ಮಕ್ಕಳಿಗೆ ಮತ್ತು ಮನೆಯಲ್ಲಿ ಹಿರಿಯರಿಗೆಲ್ಲ ಉಣಿಸಿ ಮಕ್ಕಳುಗಳಿಗೆ ತಿನ್ನಿಸಿ ಅವರನ್ನು ಸಮಾಧಾನ ಮಾಡ್ಸಕ್ಕೆ ಆ ಕೈ ತುತ್ತು ಕೊಡ್ತೀರಲ್ಲ, ಅದ್ರ ಪ್ರೀತಿ ಅವ್ರಿಗೆ ಗೊತ್ತಿಲ್ಲ. ಆ ಪ್ರೀತಿ ತಾವೆಲ್ಲ ಕೊಟ್ಟಿದ್ದೀರಿ. ತಾವು ಬಂದು ಈ ಕೆಲಸ ಮಾಡೋದ್ರಿಂದ ತಾವೆಲ್ಲ ತಮ್ಮ ಕಾಲ ಮೇಲೆ ತಾವು ನಿಲ್ಲ ಅಂತ ಶಕ್ತಿನ ಇದನ್ನೆಲ್ಲ ಮಾಡಿಕೊಟ್ಟಾರೆ ಯಾರು ಅಂದರೆ ಮೋದಿಜಿಯವರು ಅಂತ ಹೇಳ್ಬೇಕು. ಯಾಕೆಂದರೆ
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.